ದೇವರಿಗೆ ಮಾಡಿದ ಆರತಿಯನ್ನು ತೆಗೆದುಕೊಂಡ್ರೆ ಕೋಟಯೋ ಬ್ರಹ್ಮಹತ್ಯಾನಾಂ ಅಗಮ್ಯಾಗಮ ಕೋಟಯ ದಹತ್ಯಾಲೋಕ ಮಾತ್ರೇಣ ವಿಷ್ಣು ಸ್ವಾರಾರ್ಥಿಕಂ ಮುಖಂ ಆ ಪರಮಾತ್ಮನಿಗೆ ಮಂಗಲಾರತಿಯನ್ನು ಮಾಡುವಾಗ ದರ್ಶನ ಮಾಡಿದರೆ ಆ ಮಂಗಲಾರತಿಯನ್ನು ಸ್ವೀಕಾರ ಮಾಡಿದರೆ ಅಷ್ಟು ಪಾಪಗಳ ಪರಿಹಾರವಾಗ್ತದೆ ಅಂತ ಹೇಳ್ತಾರೆ ಒಂದೆರಡು ಹೇಳಿದೆ ತೀರ್ಥವನ್ನು ತೆಗೆದುಕೊಂಡರೆ ದೇವರಿಗೆ ಅರ್ಪಣೆ ಮಾಡಿದ ನೈವೇದ್ಯವನ್ನು ಸ್ವೀಕಾರ ಮಾಡಿದರೆ ಅಷ್ಟು ಪುಣ್ಯವನ್ನು ಹೇಳಿದ್ದಾರೆ ಅಷ್ಟು ಪಾಪಗಳ ಪರಿಹಾರ ಹೇಳಿದ್ದಾರೆ ಇದೆಲ್ಲವನ್ನೂ ದೇವರು ತನ್ನ ಗಮನದಲ್ಲಿ ಇಟ್ಟುಕೊಂಡಿರ್ತಾನೆ ಸರ್ವಜ್ಞ ಶಿಖಾಮಣಿಯಾದ ಪರಮಾತ್ಮ ಅವನೇ ಮಾಡಿಸೋದೆಲ್ಲ ಪ್ರಾಯಶ್ಚಿತ್ತಗಳನ್ನು ಹಾಗಾದರೆ ನಾವು ಬೇಕಾದಷ್ಟು ಪಾಪಗಳನ್ನು ಮಾಡಿರಬಹುದು ಆದರೆ ಆ ಪಾಪಗಳು ಇವೆ ಅಂತ ದುಃಖ ಕೊಡೋದಿಲ್ಲ ದೇವರು ಇದನ್ನು ನೋಡ್ತಾನೆ ಎಷ್ಟು ಪ್ರಾಯಶ್ಚಿತ್ತ ಮಾಡಿಕೊಂಡಿದ್ದಾನೆ ಎಷ್ಟು ಹರಿನಾಮ ಸ್ಮರಣೆ ಎಷ್ಟು ಭಗವಂತನ ಸೇವೆ ಪೂಜೆ ಪ್ರದಕ್ಷಿಣೆ ನಮಸ್ಕಾರ ದಾನ ಧರ್ಮ ಯಾತ್ರೆ ಅದೆಲ್ಲವನ್ನು ನೋಡಿ ಅಷ್ಟೆಲ್ಲ ಪಾಪಗಳನ್ನು ಕೆಲವುದನ್ನು ಸಂಪೂರ್ಣವಾಗಿ ಪರಿಹರಿಸಿ ಇನ್ನೆಷ್ಟೋ ಪಾಪಗಳ ಫಲ ನೂರಿದ್ರೆ ಹತ್ತು ಮಾಡಿ ಹತ್ತಿದ್ರೆ ಒಂದು ಮಾಡಿ ಅದನ್ನು ಸ್ವಲ್ಪ ಸ್ವಲ್ಪ ಕೊಡ್ತಾನೆ ಅಷ್ಟು ನನ್ನ ಪಾಲಿಗೆ ಬಂದದ್ದು ಈ ಜ್ವರ ಈ ತಲೆಶೂಲೆ ಇದೇನು ದೊಡ್ಡದಲ್ಲ ಅಂಥ ದೇವರ ಕಾರುಣ್ಯವನ್ನೇ ಸ್ಮರಿಸಿ ಈ ಅಲ್ಪವಾದ ದುಃಖವನ್ನು ದೇವರಿಗೆ ತಪಸ್ಸು ಅಂತ ಅರ್ಪಣೆ ಮಾಡ್ತೇನೆ ಅಂತಂದರೆ ರೋಗಾನುಭವವೆಲ್ಲ ಉಗ್ರ ತಪವು ಏನು ದೇವರು ನಾನು ಒಂದೊಂದು ತಪ್ಪು ಮಾಡಿಲ್ಲ ಎಷ್ಟೆಷ್ಟೋ ತಪ್ಪು ಮಾಡಿದವರು ಆರಾಮಾಗಿ ಓಡಾಡ್ತಾರೆ ನನ್ನಂಥವನಿಗೆ ಇಷ್ಟೆಲ್ಲ ಕಷ್ಟ ಅಂತ ಬೈತಾ ಬೈತಾ ರೋಗವನ್ನು ಅನುಭವಿಸುವುದಲ್ಲ ದೇವರ ಕಾರುಣ್ಯವನ್ನು ಸ್ಮರಣೆ ಮಾಡ್ತಾ ರೋಗವನ್ನು ದೇವರಿಗೆ ತಪಸ್ಸು ಅಂತ ಅರ್ಪಣೆ ಮಾಡಿದರೆ ಅದೇ ತಪಸ್ಸು ಅಂತ ಇಷ್ಟಾದರೂ ನಾವು ಮಾಡುವುದಕ್ಕೆ ಕಲಿಯಬೇಕು